ದಿನ ಬೆಳಗ್ಗೆದ್ರೆ ಏನು ತಿಂಡಿ ಮಾಡೋದು, ಮಕ್ಕಳ ಲಂಚ್ ಬಾಕ್ಸ್ಗೆ ಏನು ಮಾಡೋದು ಅಂತ ಹೇಳೋದೇ ಎಲ್ಲ ಅಮ್ಮಂದಿರ ಒಂದು ದೊಡ್ಡ ಸಮಸ್ಯೆ. ಹಿಂದಿನ ದಿನವೇ ತಿಂಡಿಗೆ ರೆಡಿ ಮಾಡಿಟ್ಟಿದ್ರೆ ಓಕೆ. ಈ ಇಡ್ಲಿ ದೋಸೆ ಎಲ್ಲ ಮಾಡೋದಾದರೆ ಹಿಂದಿನ ದಿನವೇ ಅಕ್ಕಿಯನ್ನು ನೆನೆಸಿಟ್ಟು ರುಬ್ಬಿ ರೆಡಿ ಮಾಡಿಟ್ಟಿರಬೇಕು. ಆಗ ಬೆಳಗ್ಗೆದ್ದು ದೋಸೆ ಇಡ್ಲಿ ಮಾಡಿಕೊಡ್ಲಿಕ್ಕೆ ಸುಲಭ ಆಗ್ತದೆ. ಆದರೆ ಹಿಂದಿನ ದಿನ ಏನೂ ಕೂಡ ರೆಡಿಯೇ ಮಾಡಿರಲಿಲ್ಲ ಅಂತ ಅಂದರೆ ಬೆಳಗ್ಗೆದ್ದು ಏನಪ್ಪ ತಿಂಡಿ ಮಾಡೋದು ಅಂತ ಯೋಚನೆ ಮಾಡೋದ್ರಲ್ಲಿ ಸಮಯ ಹೋಗಿಬಿಟ್ಟಿರ್ತದೆ. ಅದಕ್ಕೆ ನಾನಿವತ್ತು ನಿಮಗೆಲ್ಲರಿಗೂ ಸುಲಭವಾಗಿರುವಂತಹ ಒಂದು ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೇನೆ. ಇದಕ್ಕೆ ನೀವು ಹಿಂದಿನ ದಿನ ಅಕ್ಕಿಯನ್ನು ನೆನೆಸಿಟ್ಕೊಳ್ಬೇಕಾಗಿಲ್ಲ, ಅಕ್ಕಿಯನ್ನು ರುಬ್ಕೊಳ್ಬೇಕಾಗಿಲ್ಲ, ಡೈರೆಕ್ಟಾಗಿ ಅಕ್ಕಿಯನ್ನು ನೆನೆಸಿದನೇ ಈ ರೆಸಿಪಿಯನ್ನು ಮಾಡ್ಕೊಳ್ಬೋದು. ನಾನಿಲ್ಲಿ ಸಾಧಾರಣ ಒಂದು ಕಾಲು ಗ್ಲಾಸ್ ಆಗುವಷ್ಟು ದೋಸೆ ಅಕ್ಕಿಯನ್ನು ತಗೊಂಡಿದ್ದೇನೆ. ಇದನ್ನು ಒಮ್ಮೆ ಚೆನ್ನಾಗಿ ತೊಳ್ಕೊಂಡು ಇದರಲ್ಲಿರೋ ನೀರನ್ನೆಲ್ಲ ತೆಗೆದು ಈ ರೀತಿ ಒಂದು ಬಾಣಲೆಯಲ್ಲಿ ಹಾಕಿ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಅಕ್ಕಿ ಕೆಂಪಗಾಗಿ ಸ್ವಲ್ಪ ಅರಳಿದ ಥರ ಆಗಬೇಕು. ಇಷ್ಟಾದರೆ ಸಾಕು. ಈಗ ಗ್ಯಾಸನ್ನು ಆಫ್ ಮಾಡಿಕೊಂಡು ಇದನ್ನು ತಣ್ಣಗಾಗ್ಲಿಕ್ಕೆ ಬಿಡೋಣ. ಅಷ್ಟೊತ್ತಿಗೆ ಈ ಕಡೆ ಸ್ವಲ್ಪ ತರಕಾರಿಗಳನ್ನೆಲ್ಲ ಕಟ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಸ್ವಲ್ಪ ಬೀನ್ಸು, ಸ್ವಲ್ಪ ಬಟಾಣಿ, ಒಂದು ಟೊಮೆಟೊ, ಒಂದು ಈರುಳ್ಳಿ, ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಅರ್ಧ ಇಂಚ್ ಆಗುವಷ್ಟು ಶುಂಠಿಯನ್ನು ತಗೊಂಡಿದ್ದೇನೆ. ಇದೆಲ್ಲವನ್ನು ಕೂಡ ನಾವೀಗ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ಅಷ್ಟೊತ್ತಿಗೆ ಈ ಕಡೆ ಹುರಿದಿಟ್ಟಿರುವ ಅಕ್ಕಿ ಕೂಡ ತಣ್ಣಗಾಗಿರ್ತದೆ. ಇದನ್ನೀಗ ಮಿಕ್ಸಿ ಜಾರಲ್ಲಿ ಹಾಕಿ ಪಲ್ಸ್ ಮೋಡಲ್ಲಿ ಒಂದು ಮೂರ್ನಾಲ್ಕು ಸಲ ಪಲ್ಸ್ ಮಾಡ್ಕೊಳ್ಬೇಕು. ಈ ಅಕ್ಕಿ ರವೆ ಎಲ್ಲ ಬರ್ತದಲ್ವ, ಆ ರೀತಿ ಇದನ್ನು ತರಿತರಿಯಾಗಿ ಮಾಡ್ಕೊಳ್ಬೇಕು. ತುಂಬ ನೈಸಾಗಿ ರುಬ್ಕೊಳ್ಬಾರ್ದು ಇದನ್ನು. ನೋಡಿ, ಈ ರೀತಿ ತರಿತರಿಯಾಗಿರಬೇಕು. ಇದಕ್ಕೆ ಜಾಸ್ತಿ ಟೈಮ್ ಏನು ತಗೊಳ್ಳೋದಿಲ್ಲ, ಒಂದು ನಿಮಿಷದೊಳಗಡೆ ಈ ಅಕ್ಕಿ ತರಿಯನ್ನು ಮಾಡಿಕೊಂಡು ಬಿಡ್ಬೋದು. ಈ ಅಕ್ಕಿ ತರಿಯನ್ನು ಮತ್ತೆ ಜರಡಿ ಹಿಡ್ಕೊಳ್ಬೇಕು ಅಂತೇಳೇನಿಲ್ಲ, ಹಾಗೆಯೇ ಡೈರೆಕ್ಟಾಗಿ ಯೂಸ್ ಮಾಡ್ಕೊಳ್ಬೋದು. ಈಗ ಸದ್ಯಕ್ಕೆ ಇದಕ್ಕೆ ಮುಚ್ಚಳ ಮುಚ್ಚಿ ಸೈಡಲ್ಲಿ ಎತ್ತಿಟ್ಟಿರ್ತೇನೆ. ಈ ತಿಂಡಿ ನಮ್ಮನೆಯಲ್ಲಿ ಎಲ್ಲರಿಗೂ ಕೂಡ ಫೇವ್ರೆಟ್ಟು. ಸಾಮಾನ್ಯವಾಗಿ ನಾನು ತಿಂಡಿ ಮಾಡಲಿಕ್ಕೇನು ಪ್ಲ್ಯಾನ್ ಮಾಡಲಿಲ್ಲ ಅಂತ ಹೇಳುವಾಗ ಈ ತಿಂಡಿಯನ್ನು ಮಾಡ್ಕೊಳ್ತೇನೆ. ತುಂಬ ರುಚಿಯಾಗಿರ್ತದೆ ಇದು. ಈಗ ನಾನಿಲ್ಲಿ ಆವಾಗಲೇ ಅಕ್ಕಿ ಹುರ್ಕೊಂಡಿರುವ ಬಾಣಲೆಗೆನೆ ಸಾಧಾರಣ ಎರಡು ಮೂರು ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆಯನ್ನು ಹಾಕಿ ಅದಕ್ಕೆ ಸ್ವಲ್ಪ ಸಾಸಿವೆ, ಉದ್ದಿನಬೇಳೆ, ಕರಿಬೇವಿನ ಸೊಪ್ಪನ್ನು ಹಾಕಿ ಅದರ ಜೊತೆಗೇನೆ ಈ ಸೀಳ್ಕೊಂಡಿರುವ ಹಸಿಮೆಣಸಿನ್ಕಾಯನ್ನು ಕೂಡ ಹಾಕೊಂಡಿದ್ದೇನೆ. ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಸಿಮೆಣಸಿನ್ಕಾಯನ್ನು ಹಾಕೊಳ್ಳಿ. ಸಾಸಿವೆ ಚಟಪಟ ಅಂತೇಳಿ ಆದ ನಂತರ ಇದಕ್ಕೆ ಆವಾಗಲೇ ಕಟ್ ಮಾಡ್ಕೊಂಡಿರುವ ಈರುಳ್ಳಿಯನ್ನು ಹಾಕೊಂಡು ಫ್ರೈ ಮಾಡಿಕೊಂಡು ನಂತರ ಕಟ್ ಮಾಡ್ಕೊಂಡಿರುವ ಟೊಮೆಟೊ, ಬೀನ್ಸು, ಆಮೇಲೆ ಹಸಿ ಬಟಾಣಿ ಎಲ್ಲವನ್ನು ಕೂಡ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಇದನ್ನು. ನಾನಿಲ್ಲಿ ಈರುಳ್ಳಿಯನ್ನು ಫ್ರೈ ಮಾಡುವಾಗನೇ ತುರ್ಕೊಂಡಿರುವ ಶುಂಠಿಯನ್ನು ಕೂಡ ಹಾಕೊಂಡು ಫ್ರೈ ಮಾಡ್ಕೊಂಡಿದ್ದೇನೆ. ಆ ವಿಡಿಯೋ ಮಿಸ್ ಆಗಿದೆ, ಹಾಗಾಗಿ ಶುಂಠಿಯನ್ನು ಕೂಡ ಈ ಟೈಮಲ್ಲಿ ಹಾಕೊಳ್ಳಿ. ನಂತರ ಇದಕ್ಕೆ ರುಚಿಗೆ ಬೇಕಾಗಿರುವಷ್ಟು ಉಪ್ಪು, ಸ್ವಲ್ಪ ಅರಶಿನ, ಒಂದು ಚಿಕ್ಕ ತುಂಡು ಬೆಲ್ಲವನ್ನು ಹಾಕೊಂಡು ಇದೆಲ್ಲವನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿ ನಂತರ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕೊಳ್ಬೇಕು. ನಾನಿಲ್ಲಿ ಒಂದು ಕಾಲು ಗ್ಲಾಸ್ ಅಕ್ಕಿಯನ್ನು ತಗೊಂಡಿರೋದಲ್ವಾ, ಹಾಗಾಗಿ ನಾಲ್ಕು ಗ್ಲಾಸ್ ಆಗುವಷ್ಟು ನೀರನ್ನು ತಗೊಂಡಿದ್ದೇನೆ. ಅಂದರೆ ಒಂದು ಗ್ಲಾಸ್ ಅಕ್ಕಿಗೆ ಮೂರು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕೊಳ್ಬೇಕು. ಒನ್ is to three ರೇಷಿಯೋದಲ್ಲಿ ಹಾಕೊಂಡ್ರೆ ಪರ್ಫೆಕ್ಟಾಗಿ ಬರ್ತದೆ. ನಂತರ ಇದಕ್ಕೆ ಮುಚ್ಚಳ ಮುಚ್ಚಿ ಈ ನೀರನ್ನು ಕುದಿಲಿಕ್ಕೆ ಬಿಡಬೇಕು. ನೀರು ಚೆನ್ನಾಗಿ ಕುದ್ದಾದ ನಂತರ ಇದಕ್ಕೆ ಆವಾಗ ರೆಡಿ ಮಾಡ್ಕೊಂಡಿರುವ ಅಕ್ಕಿ ತರಿಯನ್ನು ಹಾಕಿ ಸ್ವಲ್ಪನೂ ಗಂಟಿಲ್ಲದ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಟೈಮಲ್ಲಿ ಗ್ಯಾಸನ್ನು ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ, ಇಲ್ಲಾಂತಂದರೆ ನಾವು ಅಕ್ಕಿ ತರಿಯನ್ನು ನೀರಿಗೆ ಹಾಕುವಾಗ ಗಂಟು ಗಂಟಾಗಿ ಬಿಡ್ತದೆ. ಈಗ ಇದಕ್ಕೆ ಮತ್ತೆ ಮುಚ್ಚಳ ಮುಚ್ಚಿ ಲೋ ಫ್ಲೇಮಲ್ಲೇ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಆದರೆ ಮಧ್ಯ ಮಧ್ಯದಲ್ಲಿ ಮುಚ್ಚಳ ತೆಗೆದು ಸ್ವಲ್ಪ ಮಗ್ಚ್ತಾ ಇರಿ, ಯಾಕಂತಂದರೆ ನಾವಿಲ್ಲಿ ಅಕ್ಕಿ ತರಿಯನ್ನು ಯೂಸ್ ಮಾಡಿರೋದ್ರಿಂದ ಇದು ಬೇಯ್ತಾ ಇದ್ದ ಹಾಗೆ ಸ್ವಲ್ಪ ತಳ ಹತ್ಕೊಂಡ ಹಾಗೆ ಆಗ್ತದೆ. ಆ ರೀತಿ ತಳ ಹತ್ಕೊಳ್ಬಾರ್ದು ಅಂತ ಹೇಳಿದರೆ ನಾವು ಈ ರೀತಿ ಆಗಾಗ ಮಧ್ಯದಲ್ಲಿ ಮಗ್ಚ್ತಾ ಇದ್ದರೆ ಒಳ್ಳೆಯದು. ಈಗ ನಿಮಗೆ ಗೊತ್ತಾಗಿರ್ಬೋದು ಇದು ಯಾವ ರೆಸಿಪಿ ಅಂತೇಳಿ. ಹೌದು, ಇದು ಅಕ್ಕಿ ತರಿ ಉಪ್ಪಿಟ್ಟು. ಲಾಸ್ಟಿಗೆ ಇದಕ್ಕೆ ಮೇಲ್ಗಡೆಯಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಂಡ್ರೆ ಅಕ್ಕಿ ತರಿ ಉಪ್ಪಿಟ್ಟು ರೆಡಿಯಾಗಿ ಬಿಡ್ತದೆ. ಬೆಳಗಿನ ಹೊತ್ತಲ್ಲಿ ಈ ಅಕ್ಕಿ ತರಿ ಉಪ್ಪಿಟ್ಟನ್ನು ಇನ್ನೂ ಬೇಗ ತುಂಬ ಕ್ವಿಕ್ಕಾಗಿ ಮಾಡಬೇಕು ಅಂತ ಹೇಳಿದರೆ ಇನ್ನೂ ಒಂದು ಟಿಪ್ಸ್ ಇದೆ. ಈ ಅಕ್ಕಿಯನ್ನು ಚೆನ್ನಾಗಿ ತೊಳೆದುಕೊಂಡು ಅದನ್ನು ಒಂದು ಟವೆಲ್ ಮೇಲೆ ಒಣಗಲಿಕ್ಕೆ ಹಾಕಿ, ಅಂದರೆ ಮನೆ ಒಳಗಡೆ ಒಣಗಲಿಕ್ಕೆ ಹಾಕಿ ಅದರ ನೀರಿನಂಶ ಎಲ್ಲ ಹೋಗುವವರೆಗೆ ಅದನ್ನು ಒಣಗಿಸ್ಕೊಂಡು ನಂತರ ಬಾಣಲೆಗೆ ಹಾಕಿ ಹುರಿದು ಅದು ಪೂರ್ತಿಯಾಗಿ ತಣ್ಣಗಾದ ನಂತರ ಮಿಕ್ಸಿ ಜಾರಿಗೆ ಹಾಕಿ ನೀವು ಅಕ್ಕಿ ತರಿಯನ್ನು ರೆಡಿ ಮಾಡಿಟ್ಕೊಂಡು ಒಂದು ಡಬ್ಬದಲ್ಲಿ ಹಾಕಿ ಶೇಖರಿಸಿಡ್ಬೋದು. ಈ ಅಕ್ಕಿ ತರಿ ಉಪ್ಪಿಟ್ಟಂತೂ ನಾರ್ಮಲ್ ಉಪ್ಪಿಟ್ಟಿಗಿಂತ ತುಂಬಾ ರುಚಿಯಾಗಿರ್ತದೆ. ನಿಮಗೆ ಈ ಉಪ್ಪಿಟ್ಟು ಸ್ವಲ್ಪ ಬಿಡಿ ಬಿಡಿಯಾಗಿ ಇರಬೇಕು ಅಂತ ಹೇಳಿದರೆ ನೀರನ್ನು ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ. ಹಾಗೆಯೇ ನಿಮಗೆ ಉಪ್ಪಿಟ್ಟು ನೀರು ನೀರಾಗಿರಬೇಕು ಅಂತ ಹೇಳಿದರೆ ನೀರನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ ಅಷ್ಟೇ. ನಂತರ ನಿಮಗೆ ಬೇಕಾದಾಗ ಎಲ್ಲ ಈ ಅಕ್ಕಿ ತರಿಯನ್ನು ಉಪಯೋಗಿಸಿಕೊಂಡು ನೀವು ಅಕ್ಕಿ ತರಿ ಉಪ್ಪಿಟ್ಟನ್ನು ಮಾಡ್ಕೊಳ್ಬೋದು. ಈ ಉಪ್ಪಿಟ್ಟನ್ನು ಏನಿದ್ರೂ ಬಿಸಿ ಬಿಸಿ ಇರುವಾಗಲೇ ತಿನ್ನಬೇಕು, ತಣ್ಣಗಾದ ನಂತರ ತಿನ್ನಲಿಕ್ಕೆ ಅಷ್ಟೊಂದು ರುಚಿಯಾಗಿರೋದಿಲ್ಲ. ಹಾಗೆ ನೀವು ಲಂಚ್ ಬಾಕ್ಸಿಗೆಲ್ಲ ಹಾಕಿಕೊಂಡು ಹೋಗ್ಲಿಕ್ಕೆ ಅಷ್ಟೊಂದು ಒಳ್ಳೇದಿರೋದಿಲ್ಲ. ಹಾಗಿದ್ರೆ ಈ ಅಕ್ಕಿ ತರಿ ಉಪ್ಪಿಟ್ಟನ್ನು ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆಯೇ ಈ ರೆಸಿಪಿ ಬಗ್ಗೆ ನಿಮಗೆ ಏನೇ ಏನು ಅನಿಸಿತು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೆ ಧನ್ಯವಾದಗಳು.